ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಹೆಣ್ಮಕ್ಳಿಗೆ ಮನೆ ಕೆಲಸ ಎಷ್ಟು ಇಂಪಾರ್ಟೆಂಟೋ ದೇವ್ರ ಮನೆ ಕೆಲಸ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ದೇವ್ರ ಮನೆ ಕೆಲಸ ಅಂತ ಬಂದಮೇಲೆ ದೇವ್ರ ಸಾಮಾನು ತೊಳೆಯೋದೇ ಒಂದು ದೊಡ್ಡ ತಲೆನೋವಾಗಿರುತ್ತೆ. ಸೊ ಈ ಪ್ರಾಬ್ಲಮ್ಗೆ ನಾನೊಂದು ಈಸಿಯಾಗಿರುವಂಥ ಸೊಲ್ಯೂಷನ್ನ ತೊಗೊಂಡು ಬಂದಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೇ ಕೊಳೆ ಆಗಿದ್ರೂ ಕೂಡ, ಕರೆ ಆಗಿದ್ರೂ ಕೂಡ ಬರೀ ನೀರಲ್ಲಿ ಡಿಪ್ ಮಾಡಿದ್ರೆ ಸಾಕು, ನೋಡಿ ಎಷ್ಟು ಕ್ಲೀನ್ ಆಗಿಬಿಡುತ್ತೆ ಅಂತ ಅಂದರೆ. ಆ ನೀರನ್ನು ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ನಾವು ಮೊದಲಿಗೆ ಒಂದು ಬಟ್ಲಿಗೆ ಒಂದು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಒಂದು ಇಂಚಷ್ಟು ನಾನು ಹುಣಸೆ ಹಣ್ಣನ್ನು ಹಾಕಿದ್ದೀನಿ. ಹಾಗೆ ಒಂದು ನಿಂಬೆಹಣ್ಣನ್ನು ಕಟ್ ಮಾಡಿಕೊಂಡು ಅದರ ರಸನ ಫಸ್ಟು ಅದರಲ್ಲಿ ಹಿಂಡ್ಬಿಟ್ಟು ಸಿಪ್ಪೆ ಸಮೇತ ಅದರೊಳಗಡೆ ಹಾಕ್ಬಿಡ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಯಾವ್ದು ಬೇಕಾದ್ರೂ ನೀವು ಸೇರಿಸ್ಕೊಳ್ಬಹುದು. ಕಲ್ಲುಪ್ಪಾದರೂ ಹಾಕ್ಕೊಳ್ಳಿ ಅಥವಾ ಪುಡಿ ಉಪ್ಪಾದರೂ ಹಾಕ್ಕೊಳ್ಳಿ. ನಾನು ಪುಡಿ ಉಪ್ಪೇ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ತುಂಬ ಹೊತ್ತು ಕುದ್ಸಂಗೂ ಏನೂ ಇಲ್ಲ, ಸ್ವಲ್ಪ ಹೊತ್ತಿಗೆ ಬಿಸಿ ಆದರೆ ಆಮೇಲೆ ಇಳಿಸ್ಕೊಂಡ್ಬಿಡ್ಬೋದು. ನೋಡಿ ಎಷ್ಟು ಕರೆ ಆಗಿದೆ ಅಂದರೆ ಇದನ್ನು ನಾರ್ಮಲ್ ಸ್ಟೀಲ್ ಅಥವಾ ಸಿಲ್ವರ್ ಪಾತ್ರೆ ತೊಳೆಯೋ ಥರ ಇರಲ್ಲ, ತುಂಬ ಉಜ್ಜಬೇಕು. ಅದರಿಂದ ತುಂಬ ಸಿಂಪಲ್ಲಾಗಿ ನಾವು ಹೇಗೆ ಇದನ್ನೆಲ್ಲ ವಾಶ್ ಮಾಡ್ಕೋಬಹುದು, ತಾಮ್ರ ಆಗಿರ್ಬೋದು, ಹಿತ್ತಾಳೆ ಆಗಿರ್ಬೋದು, ಚಿನ್ನ ಬೆಳ್ಳಿ ಎಲ್ಲ ವಾಶ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಬೇಗ ಕ್ಲಿಯರ್ ಆಗುತ್ತೆ. ನೋಡಿ ಇಷ್ಟು ಕೊಳೆ ಇರೋವಂಥ ಚಂಬನ್ನ ನಾನು ನಿಮ್ಮ ಮುಂದೆನೇ ಈ ಥರ ಡಿಪ್ ಮಾಡಿ ಒಳಗಡೆ ಒಂದು ಸ್ವಲ್ಪ ನೀರು ತಕ್ಕೊಂಡ್ರೆ ಸಾಕು, ಅದರೊಳಗಡೆ ಮುಳುಗಿಸ್ಬಿಟ್ಟು ನಾನು ತೆಗಿತಾ ಇದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ ಎಷ್ಟು ಕ್ಲೀನ್ ಆಗಿಬಿಡ್ತಾ ಇದೆ ಅಂದರೆ, ಒಳಗಡೆನೂ ಅಷ್ಟೇ ಹೊರಗಡೆನೂ ಅಷ್ಟೇ. ಇದರಲ್ಲಿ ನೀವು ಎಷ್ಟು ದೇವ್ರ ಸಾಮಾನು ಇದ್ದರೂ ಕೂಡ ತೊಳ್ಕೊಳ್ಬೋದು. ನಾನು ಒಂದು ಸ್ವಲ್ಪ ಒಂದು ಗ್ಲಾಸಷ್ಟು ನೀರು ಹಾಕಿ ತೋರಿಸ್ತಾ ಇದ್ದೀನಿ. ನಿಮ್ಮ ಮನೇಲಿ ಜಾಸ್ತಿ ಏನಾದರೂ ಇದ್ದರೆ ನೀವು ಮುಳುಗೋ ಅಷ್ಟು ಕೂಡ ನೀರನ್ನು ರೆಡಿ ಮಾಡಿಕೊಂಡು ಈ ಥರ ತೊಳ್ಕೊಬಹುದು. ನೋಡಿ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ. ಆಗಲೇ ಮುಕ್ಕಾಲು ಭಾಗದಷ್ಟು ಹೋಗ್ಬಿಟ್ಟಿದೆ. ಇದನ್ನು ನಾವು ತಿಕ್ಕಿ ತೊಳೆದ್ರೂ ಕೂಡ ಇಷ್ಟು ನೀಟಾಗಿ ನಮಗೆ ಕ್ಲೀನ್ ಆಗಿಬಿಡಲ್ಲ. ಇವಾಗ ಇದನ್ನು ನಾವು ಹೊಸ್ದಾಗಿ ಮಾಡಬೇಕು, ಹೊಸದ ಥರ ಇರಬೇಕು ಅಂದರೆ ಇದ್ರ ಜೊತೆಗೆ ಸ್ವಲ್ಪ ಸೋಪಿನ ಪುಡಿ ಅಥವಾ ಶಬೀನ ಪುಡಿ ಅಥವಾ ವಿಮ್ ಲಿಕ್ವಿಡ್ ಏನಾದರೂ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬಹುದು. ಅದನ್ನು ಆ್ಯಡ್ ಮಾಡಿಕೊಂಡ್ರು ಬೇಗನೆ ಶೈನ್ ಬರುತ್ತೆ. ಈ ಥರ ಆದಮೇಲೆ ಒಂದು ಸ್ವಲ್ಪ ಸೋಪಿಂದ ನೀವು ಅದನ್ನು ಮೇಲ್ಗಡೆ ಮಾಮೂಲಿ ಒಂದು ಟೀ ಕುಡಿಯೋ ಗ್ಲಾಸ್ನ ಹೇಗೆ ತೊಳಿತೀರೋ ಆ ಥರ ತೊಳೆದ್ಬಿಟ್ರೆ ಸಾಕು, ಎಷ್ಟು ಶೈನ್ ಆಗಿಬಿಟ್ಟು ಕ್ಲೀನ್ ಆಗುತ್ತೆ ಅಂತ ಅಂದರೆ ನಾವು ಎಷ್ಟು ದೇವ್ರ ಸಾಮಾನು ಇದ್ದರೂ ಕೂಡ ಒಂದು ಐದು ನಿಮಿಷದಲ್ಲಿ ತೊಳೆದು ಬಿಡಬಹುದು. ತುಂಬ ನಮಗೆ ಕಷ್ಟ ಆಗೋದು ಅಂದರೆ ದೇವ್ರ ಸಾಮಾನು ತೊಳೆಯೋದೇ. ದೇವ್ರ ಮನೇಲಿ ಪೂಜೆ ಅಂತ ಮಾಡಿದ್ಮೇಲೆ ದೇವ್ರ ಸಾಮಾನು ಕ್ಲೀನಾಗಿರಬೇಕು, ಆವಾಗಲೇ ನಾವು ಮಾಡಿರೋ ಪೂಜೆಗೂ ನಮಗೊಂಥರ ಸಮಾಧಾನ ಆಗುತ್ತೆ. ನೋಡಿ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ, ಹೊಸಾದ ಥರನೇ ಕಾಣಿಸ್ತಾ ಇದೆ. ಹೊಸಾದು ಕೂಡ ಈ ಥರ ಬರಲ್ಲ, ಹೊಸಾದ್ರ ಥರ ನಮ್ಮ ಮನೆ ಪೂಜೆ ಸಾಮಾನ ನಾವು ರೆಡಿ ಮಾಡ್ಕೋಬಹುದು. ಅಂದರೆ ಈ ಥರ ಒಂದು ಲಿಕ್ವಿಡ್ನ ರೆಡಿ ಮಾಡಿಕೊಂಡು ನಾವು ಬೇಗನೆ ಮನೆ ದೇವ್ರ ಸಾಮಾನ ಎಲ್ಲ ಬೇಗ ಕ್ಲೀನ್ ಮಾಡ್ಕೊಳ್ಬಹುದು. ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಎಲ್ಲ ಮನೆ ಹೆಣ್ಮಕ್ಳಿಗೂ ಈಸಿಯಾಗಿರುವಂಥ ಒಂದು ಟಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಇವಾಗ ತೊಳೆದಿಟ್ಕೊಂಡಿರೋಂಥ ಕಳಸದ ಚೊಂಬಿಗೆ ನಾನು ಸ್ವಸ್ತಿಕ್ನ ಬರ್ಕೊಂಡು ಅರಿಶಿನ ಕುಂಕುಮ ಇಟ್ಕೊಂಡು ಅದಕ್ಕೆ ತುಂಬ ಅಷ್ಟು ಫಿಲ್ಟರ್ ನೀರನ್ನ ಹಾಕಿ ಅರಿಶಿನ ಕುಂಕುಮ, ಗಂಧ, ಜವಾದಿ ಪೌಡರ್, ಪಚ್ಚಕರ್ಪೂರ, ಅಕ್ಷತೆ ಕಾಳು, ಕೆಂಪು ಕಲರ್ ಹೂವನ್ನ ಹಾಕ್ಬಿಟ್ಟು ನಾನು ಇದನ್ನು ರೆಡಿ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಈ ಥರ ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಕಳಸನ ನಾವು ನಮ್ಮನೆ ದೇವ ಮೂಲೆಯಲ್ಲಿ ಇಡೋದ್ರಿಂದ ನಮಗೆಲ್ಲ ಒಳ್ಳೆಯದೇ ಆಗುತ್ತೆ, ಪಾಸಿಟಿವ್ ಎನರ್ಜಿ ಇರುತ್ತೆ. ಹಾಗೆ ನಮ್ಮ ಮನೇಲಿ ಲಕ್ಷ್ಮಿ ಯಾವಾಗಲೂ ಇರ್ತಾಳೆ ಅಂತ ಹೇಳ್ತಾರೆ. ಕಳಸದ ಚೊಂಬಿಡುವಂಥ ಜಾಗದಲ್ಲಿ ನಾನು ಕುಬೇರ ರಂಗೋಲಿನ ಹಾಕ್ಕೊಂಡು ಹೂವು ಹಾಕ್ಕೊಂಡು ಅದ್ರ ಮೇಲೆ ಕಳಸದ ಚೊಂಬನ್ನ ಇಟ್ಕೊಳ್ತಾ ಇದ್ದೀನಿ. ಇದನ್ನು ಮಂಗಳವಾರ ಮತ್ತು ಶುಕ್ರವಾರ ಮಾಡಬೇಕು. ಆದಷ್ಟು ಸೋಮವಾರ ಸಾಯಂಕಾಲ, ಗುರುವಾರ ಸಾಯಂಕಾಲ ಆದರೆ ಮಾಡಿಟ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. Thanks for watching.